ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ಈಗ ನಾವು ಸೀರೀಸ್ ಆಗಿ ನೋಡ್ಕೊಂಡ್ ಬರ್ತಾ ಇರುವಂಥ ಸೀರೀಸಲ್ಲಿ ಈಗ ನಾವು ಗ್ರೀಡ್ ಸೀರೀಸಲ್ಲಿ ಇದೀವಿ, ಕರೆಕ್ಟ್ ಅಲ್ವಾ? ಒಂದೊಂದೇ ಸೀರೀಸನ್ನು ಕಂಪ್ಲೀಟ್ ಮಾಡ್ತಾ ಬರ್ತಾ ಇದೀವಿ. ಡೈರೆಕ್ಷನ್ ಆಯಿತು, ಎಂಟ್ರಿ ಆಯಿತು, ಸ್ಟಾಪ್ ಲಾಸ್ ಆಯಿತು, ಟಾರ್ಗೆಟ್ ಆಯಿತು, ಫಿಯರ್ ಆಯಿತು. ಈಗ ಗ್ರೀಡನ್ನು ತುಂಬ ಡಿವೈಡ್ ಮಾಡಿ ಡಿವೈಡ್ ಮಾಡಿ ನೋಡ್ತಾ ಇದ್ದೀವಿ. ಈಗ ಗ್ರೀಡಲ್ಲಿರುವಂಥದ್ದು ಇನ್ನೊಂದು ಎರಡು ಗ್ರೀಡ್ ಇದೆ, ಸರಿಯಾ? ಅದರಲ್ಲಿ ಈಗ ನಾವೀಗ ನಾಲ್ಕನೆಯದಲ್ಲಿದ್ದೀವಿ. ಆ ನಾಲ್ಕನೇ ಗ್ರೀಡಲ್ಲಿ ನಾವು ಅದ್ರ ಬಗ್ಗೆ ಏನಂತ ತಿಳ್ಕೊಳ್ಳೋಣ. ಆ ನಾಲ್ಕನೇ ಗ್ರೀಡ್ ಏನಂತ ಹೇಳಿದ್ರೆ ಗ್ರೀಡ್ ಆಫ್ ನಾಲೆಜ್. ಇದೇನಪ್ಪ ಇದು ಹೊಸದಾಗಿ ಹೇಳ್ತಾ ಇದ್ದಾರೆ ಗ್ರೀಡ್ ಆಫ್ ನಾಲೆಜ್? ಹೌದು ಸರ್, ಕೆಲವ್ರಿಗೆ ಏನು ಹುಚ್ಚು ಅಂತ ಹೇಳಿದ್ರೆ ಆಸೆ ದುಡ್ಡಲ್ಲಿ ಮಾತ್ರ ಅಲ್ಲ, ಕೆಲವರಿಗೆ ಕಲಿಯೋದ್ರಲ್ಲಿ ಬಹಳ ಹುಚ್ಚು. ಕಲಿಯೋದ್ರಲ್ಲಿ ಹುಚ್ಚು ಅಂತ ಹೇಳಿದ್ರೆ ಏನು, ನಾಲೆಜ್ ಎಲ್ಲ ತಿಳ್ಕೊಬೇಕು ಅಂತ. ಏನ್ ಮಾಡ್ತಾರೆ ಅವರು, ಆ ಒಂದು ಗ್ರೀಡಿಂದಾಗಿ ನನಗೆಲ್ಲ ಗೊತ್ತಿರಬೇಕು, ನಾನು ಎಲ್ಲದನ್ನು ತಿಳ್ಕೊಂಡಿರ್ಬೇಕು, ನಾನು ಎಲ್ಲದರಲ್ಲೂ ಪರ್ಫೆಕ್ಟ್ ಇರಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಎಲ್ಲ ಕಡೆನೂ ಹೋಗಿ ಕಲಿಯಕ್ಕೆ ಹೋಗೋದು. ಯೂಟ್ಯೂಬಿಂದನೂ ಕಲಿತಾರೆ, ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಕಲಿತಾರೆ, ಆಮೇಲಿಂದ ಫ್ರೆಂಡ್ಸ್ಗಳ ಹತ್ರ ಕಲಿತಾರೆ. ಅಲ್ಲಿ ಯಾರೋ ಒಬ್ರು ಹೇಳಿದ್ರು ಅಂತ ಹೇಳಿದ್ರೆ ಡೆಲ್ಲಿವರೆಗೆ ಹೋಗಿ ಕಲ್ತ್ಕೊಂಬರ್ತಾರೆ. ಇನ್ನು ಯಾರೋ ಒಬ್ರು ಹೇಳಿದ್ರು ಅಂತ ಹೇಳಿದ್ರೆ ಫಾರಿನ್ವರೆಗೆ ಹೋಗಿ ಕರೆನ್ಸಿ ಬಗ್ಗೆ ಕಲ್ತ್ಕೊಂಬರ್ತಾರೆ. ಒಟ್ನಲ್ಲಿ ಏನಂತ ಹೇಳಿದ್ರೆ ಅವ್ರಿಗೆ ಕಲಿಯುವ ಹುಚ್ಚು ಅಲ್ವಾ? ಆ ಕಲಿಯುವ ಹುಚ್ಚು ಏನ್ ಮಾಡುತ್ತೆ ಅಂದ್ರೆ, ಹುಚ್ಚು ಹೆಚ್ಚಾದ್ರೆ <laughs> ಹುಚ್ಚು ಹೇಗಾಗೋದು, ಯಾವುದೇ ಒಂದು ಹೆಚ್ಚಾದ್ರೆ ಹುಚ್ಚಾಗೋದಲ್ವಾ? ಹಾಗೇನೆ ಅದು ಅವ್ರಿಗೆ ಹೆಚ್ಚಾಗಿ ಹುಚ್ಚಾಗೋದು. ಏನು ಕಲಿಬೇಕು ಕಲಿಬೇಕು, ಇದು ಕಲಿಯೋದು ತಪ್ಪಲ್ಲ, ಆದ್ರೆ ಒಂದೇ ವಿಚಾರವನ್ನ ಡೀಪಾಗಿ ಕಲಿಯೋದಕ್ಕೂ ಬೇರೆ ಬೇರೆ ವಿಚಾರಗಳನ್ನ ಕಲಿತಾಗ ಏನಾಗುತ್ತೆ ಅಂದ್ರೆ ಯಾವುದ್ರಲ್ಲೂ ನಾವು ಪ್ರಾಪರ್ ಆಗಿ ಸ್ಟಿಕ್ ಆಗಲ್ಲ. ಸೊ ಏನಾಗುತ್ತೆ, ನಾವು ಫಾರ್ ಎಕ್ಸಾಂಪಲ್ ಒಂದು ಇಂಡಿಕೇಟರ್ ಬಗ್ಗೆ ಒಂದು ಕಡೆ ಕಲ್ತ್ವಿ, ನೆಕ್ಸ್ಟ್ ಕಡೆ ಹೋದಾಗ ಅವ್ರು ಏನ್ ಹೇಳ್ತಾರೆ, ಆ ಇಂಡಿಕೇಟರ್ ವೇಸ್ಟು, ಇದು ಚೆನ್ನಾಗಿದೆ ಅಂತಾರೆ. ಇದ್ರ ಮೇಲೆ ಅವ್ರಿಗೆ ಆಸೆ, ತಿರ್ಗಿ ಅದನ್ನ ಕಲಿತಾರೆ. ಅದಕ್ಕಿಂತ ಇನ್ನೊಬ್ರು ಹೋಗ್ತಾರೆ, ಏ ಇಂಡಿಕೇಟರ್ ಅಲ್ಲ, ವಿತೌಟ್ ಇಂಡಿಕೇಟರ್ ಪ್ರೈಸ್ ಆಕ್ಷನ್ ಇದು ಸೂಪರ್ ಆಗಿದೆ ಅಂತಾರೆ. ಪ್ರೈಸ್ ಆಕ್ಷನ್ ಬರ್ತಾರೆ, ಅದೆಲ್ಲ ಮಾರ್ರೆ ಫಿಬೊನಾಕಿ ಅಂತಾರೆ. ಫಿಬೊನಾಕಿ ಬಂದಾಗ ಕೋಸ್ಟಲ್ ಟ್ರೇಡರ್ ಅವ್ರು ಬರ್ತಾರೆ, 1 ಅವರ್ ಝೋನ್ ಚೆನ್ನಾಗಿದೆ ಅಂತ. ಯಾವ್ದನ್ನ ಮಾಡೋದು? ಕೋಸ್ಟಲ್ ಟ್ರೇಡರ್ ಅವ್ರು ಹೇಳೋದು 1 ಅವರ್ ಝೋನ್ ಮಾಡೋದಾ, ಇಲ್ಲ ಇನ್ನೊಬ್ರು ಹೇಳದಂತ ಇಂಡಿಕೇಟರ್ ಮಾಡೋದಾ, ಅಥವಾ ಯಾವ್ದು? ಎಲ್ಲದನ್ನು ಕಲ್ತು ಬಿಡ್ತಾರೆ. ಈಗ ಏನಾಗ್ತಾರೆ ಅಂದ್ರೆ ಅವ್ರೆಲ್ಲದನ್ನು ಕಲ್ತಂತಹ ಜನ ಆಗಿದ್ರಿಂದ ಅವರು ಸ್ಪೆಷಲಿಸ್ಟ್ ಆಗ್ತಾರೆ. ಸ್ಪೆಷಲಿಸ್ಟ್ ಹೆಂಗಾಗ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ ಇದು ಮಾರ್ಕೆಟ್ ಹಿಂಗಾಗುತ್ತೆ ಅಥವಾ ಹಿಂಗಾಗುತ್ತೆ, ಹಿಂಗಲ್ದ್ರೆ ಹಿಂಗಾಗುತ್ತೆ, ಹಿಂಗಲ್ದಿದ್ರೆ ಅವ್ರು ಹೇಳೋದ್ರಲ್ಲಿ ಏನಾಗುತ್ತೆ ಅಂದ್ರೆ ಆಪೋಸಿಟ್ ಅಲ್ಲಿ ಕೂತಿದ್ದವ್ರಿಗೆ ಇದು ಹೆಂಗಾಗುತ್ತೆ ಅಂತಾನೆ ಅರ್ಥ ಆಗಲ್ಲ. ಯಾಕೆಂದ್ರೆ ಟೋಟಲಿ ಕನ್ಫ್ಯೂಸ್, ಅವ್ರು ಯಾವುದೇ ರೀತಿಯ ಎಂಟ್ರಿಯನ್ನು ತಗೊಳಕ್ಕಾಗಲ್ಲ. ಯಾಕೆಂದ್ರೆ ನಾಲೆಜ್ ಹೆವಿ, ಅದು ಯಾವುದು ಇಂಪ್ಲಿಮೆಂಟ್ ಆಗಿಲ್ಲ. ಇಂಪ್ಲಿಮೆಂಟ್ ಮಾಡಿದ್ರೆ ಹೊಸ ನಾಲೆಜ್ ಅಗತ್ಯ ಬೀಳೋದಿಲ್ಲ. ಈಗ ಒಂದನ್ನೇ ಡೀಪಾಗಿ ಡಿಕೋಡ್ ಮಾಡ್ಕೊಂಡು ಹೋಗೋದಕ್ಕೂ ಒಂದು ಕಡೆ ಬಾವಿ ನೀರು ಸಿಗುತ್ತೆ ಅಲ್ವಾ, ಡಿಕೋಡ್ ಮಾಡ್ತಾ ಹೋದ್ರೆ. ಇದು ಆ ರೀತಿ ಇಲ್ವೇ ಇಲ್ಲ.
ಒಂದೊಂದು ವಿಚಾರ ಹೊಸ ಹೊಸ ವಿಚಾರ, ಹೊಸ ಹೊಸ ವಿಚಾರ. ಲೈಕ್ ಇನ್ನೊಂದು ತಗೊಳ್ಳೋಣ, nifty ಬಗ್ಗೆ ಒಂದು ಕಡೆ ಕಲಿತಾರೆ, ಬ್ಯಾಂಕ್ nifty ಬಗ್ಗೆ ಇನ್ನೊಂದು ಕಡೆ ಕಲಿತಾರೆ, ಇನ್ನೊಂದು ಕಡೆ ಹೋಗಿ ಸೆನ್ಸೆಕ್ಸ್ ಬಗ್ಗೆ ಕಲಿತಾರೆ, ಇನ್ನೊಂದು ಕಡೆ ಕರೆನ್ಸಿ ಕಲಿತಾರೆ, ಆಯ್ತಾ? ಇದೆಲ್ಲ ಆದ್ಮೇಲಿಂದ ಕ್ರಿಪ್ಟೋಗೆ ಹೋಗ್ತಾರೆ. ಎಲ್ಲ ಮಾಡಿ ಬಂದ ಮೇಲಿಂದ ಆ ಕ್ರಿಪ್ಟೋದಲ್ಲಿ ಕಲ್ತಿದ್ದನ್ನ nifty ಗೆ ಹಾಕ್ತಾರೆ, nifty ಲಿ ಇದ್ದಿದ್ದನ್ನ ತಗೊಂಡೋಗಿ ಕ್ರಿಪ್ಟೋಗೆ ಹಾಕ್ತಾರೆ. ಎಲ್ಲ ಆಚೆ ಈಚೆ ಆಚೆ ಈಚೆ ಅಂತ ಗಿರ್ಗಿಟ್ಲೆ ಮಾಡಿ ಮಿಕ್ಸ್ಚರ್ ಮಾಡಕ್ ಶುರು ಮಾಡ್ತಾರೆ. ಅಲ್ಲಿಗೆ ಅದು ಸ್ಟಕ್ ಆಗಿ ಅವ್ರು ಎಂಟ್ರಿನೂ ಆಗಲ್ಲ, ಎಕ್ಸಿಟು ಆಗಲ್ಲ, ಸ್ಟಾಪ್ ಲಾಸು ಆಗಲ್ಲ, ಟೋಟಲ್ ಟ್ರೇಡರೇ ಆಗಲ್ಲ. ಫಿಯರ್ ಆಫ್ ಟ್ರೇಡು ಬರುತ್ತೆ ಆ್ಯಂಡ್ ಫಿಯರ್ ಆಫ್ ಅನಾಲಿಸಿಸ್ ಹೇಳಿದ್ನಲ್ಲ, ಆ ಫಿಯರ್ ಆಫ್ ಅನಾಲಿಸಿಸು ಬರುತ್ತೆ. ಎಲ್ಲದೂ ಸೇರಿ ಟೋಟಲಿ ವ್ಯಕ್ತಿ ಅಂತ ಹೇಳ್ತಾರಲ್ಲ, ಮೆನ್ ಇನ್ ಡಾರ್ಕ್ ಅಂತ, ಒಂದು ಕತ್ಲು ಕೋಣೆಯಲ್ಲಿ ಕೂತಂಗೆ. ಅವರು ಯಾರಾದ್ರೂ ಅವ್ರ ಹತ್ರ ಮಾತಾಡ್ಸಕ್ ಬಂದ್ರೆ ಸಾಕು, ಎಲ್ಲ ಕಥೆನೂ ಹೇಳ್ತಾರೆ. ನಾನು ಅಲ್ಲಿ 30,000 ರೂಪಾಯಿ ಕೊಟ್ಟು ಕಲ್ತಿದ್ದೆ, ಇಲ್ಲಿ 40,000 ರೂಪಾಯಿ ಕೊಟ್ಟು ಕಲ್ತಿದ್ದೆ, ಅಲ್ಲಿ 10,000 ಕೊಟ್ಟು ಕಲ್ತಿದ್ದೆ, ನಾನು ಇಲ್ಲಿ ಏನ್ ಕಲ್ತಿದ್ರಿ, ಏನ್ ಕಲ್ತಿದ್ದೆ ಗೊತ್ತಿಲ್ಲ, ಯಾಕೆಂದ್ರೆ ಯಾವುದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಅಲ್ವಾ? ಇದು greed ಇದೆ ಅಲ್ಲ, ಈ ಆಸೆಯು ದುಃಖಕ್ಕೆ ಕಾರಣ, ಈ ಒಂದು ಅತಿ ಆಸೆಯು ದುಃಖಕ್ಕೆ ಕಾರಣ. ನೀವು ಒಂದನ್ನ ಮಾತ್ರ ಕಲಿತು ಅದನ್ನ ಮಾತ್ರ ಫಾಲೋ ಮಾಡ್ತಾ ಅದರಲ್ಲೇ ಸಕ್ಸಸ್ ಅನ್ನ ಕಾಣಿ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇಂಥ ಗ್ರೀಡನ್ನು ಬಿಡಿ, ಇಂಥ ಗ್ರೀಡನ್ನು ಬಿಟ್ರಿ ಅಂತ ಆದ್ರೆ ನಿಮಗೆ ಸಕ್ಸಸ್ ಅನ್ನೋದು ಗ್ಯಾರಂಟಿ ಅಂತ ಹೇಳ್ತಾ ಈ ಸೀರೀಸಿನ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಸ್ಟ್ ಒಂದು ಗ್ರೀಡ್ ಇದೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ, ಅದನ್ನು ನೋಡಿ, ಸೊ that ಆ ಗ್ರೀಡ್ ಸೀರೀಸು ಕಂಪ್ಲೀಟ್ ಆಗುತ್ತೆ. ಅದಾದ ನಂತರ ಬೇರೆ ಟಾಪಿಕ್ ಬಗ್ಗೆ ಮಾತಾಡೋಣ. ಇಲ್ಲಿವರೆಗೆ ಡೌಟ್ಸ್ ಏನಾದ್ರು ಇದ್ರೆ ಕಮೆಂಟಲ್ಲಿ ತಿಳಿಸಿ, ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ. All the best, thank you, thank you very much.